ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಅಹಿಂದ ಚಳುವಳಿ ಮತ್ತು ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ವತಿಯಿಂದ ದೇಶ ಕಂಡ ಹಿಂದುಳಿದ ವರ್ಗಗಳ ನಾಯಕ ದೇವರಾಜ್ ಅರಸುರವರ ಜನ್ಮ ದಿನಾಚರಣೆ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿರುವ ವಿನಯ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಅಹಿಂದ ರಾಜ್ಯ ಮುಖ್ಯ ಸಂಚಾಲಕರಾದ ಎಸ್ ಮೂರ್ತಿರವರು ಭಾಗವಹಿಸಿ ಮಾತನಾಡಿದರು. ಹಿರಿಯ ಕಾಂಗ್ರೆಸ್ಸಿಗ ಎಲ್ ಎನ್ ಮೂರ್ತಿ, ಚಿಕ್ಕಬಳ್ಳಾಪುರದ ಅಮಾನುಲ್ಲಾ, ಚಿಂತಾಮಣಿಯ ಕಾಂಗ್ರೆಸ್ ಮುಖಂಡ ಮುದ್ದು ಕೃಷ್ಣ ಯಾದವ್, ಮಾಜಿ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅತಾವುಲ್ಲಾ, ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಖಾದರ್, ವಿವಿಧ ಸಮಾಜಗಳ ಮುಖಂಡರು ಹಾಜರಿದ್ದರು.
ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು, ವಂಚಿತರೇ ಈ ದೇಶದ ವಾರಸುದಾರರು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ, ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ಬಡವರಿಗೆ ಪ್ರಜ್ಞೆ ನೀಡುವಂತ, ಇದುವೇ ಓದು, ಇದುವೇ ಬರಹ, ಇದುವೇ ಸ್ವಾಭಿಮಾನ ಅಂದನ. ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಮೂರ್ತಿ ಪೂಜೆ ಮೊದಲು ಬೇಡಿರೆಂದನು, ಮೂರ್ತಿ ವಿನಾಶಕನಾನೆಂದ. ಅಚ್ಚ ಪೂಜೆ ಬೇಡಿರೆಂದನು, ಈ ವಿಚಾರವ ಜನರಿಗೆ ಹೇಳಿರೆಂದನು. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಇಷ್ಟಕ್ಕೆ ಕೂರಬೇಡಿರೆಂದನು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಆಸ್ತಿ ಹಕ್ಕು ಇರುವವರೆಗೂ ದೇಶವು ಇದು ಜಾತ್ಯತೀತ ರಾಷ್ಟ್ರವಾದ ಗಂಡನು. ದಲಿತರಿಗೆ ಹಕ್ಕು ಸಿಗದೆ ದರಿದ್ರದ ಬದುಕಾದ್ರೆ ಸಂವಿಧಾನ ಸುಡುವೆ ನಾನೆಂದನು. ಅಂಬೇಡ್ಕರ ಹೇಳಿದ ಮಾತು ಮನು ನಡೆಸಿಕೊಂಡು ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆ ನಂದನ. ನಾನು ನಡೆಸಿಕೊಂಡು ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆ ನಂದನ. ಶಕ್ತಿ ಇದ್ದರೆ ಮುಂದಕ್ಕೆ ತಳ್ಳಿರೆಂದನು, ಹಿಂದಕ್ಕೆ ತಳ್ಳಬೇಡಿರೆಂದನು. ಸಂಧಾನಕ್ಕೆ ಶರಣಾಗದೆ, ಹೋರಾಟಕ್ಕೆ ಲಘು ಮಾಕದೆ ಸಂಘರ್ಷವ ಮಾಡಿರಿ ಎಂದನು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಎಲ್ಲ ಮರೆಯಬೇಡಿ, ಮರೆತು ಮಲಗಬೇಡಿ. ಜೈ ಭೀಮ್.
ಏನು ಅಹಿಂದ ಸಮುದಾಯಗಳಿದ್ದಾವೆ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಇವ್ರನ್ನ ಸಂಘಟಿಸ್ಬೇಕು. ಇದು ಮೂಲ ಉದ್ದೇಶ. ಈ ಸಂಘಟನೆ ಜೊತೆಗೆ ಈ ಸಂಘಟನೆ ಜೊತೆಗೆ ಇವರಲ್ಲಿ ಶ್ರೀಮಂತರು, ಮಧ್ಯಮ ವರ್ಗದವರು, ಬಡ ವರ್ಗದವರು ಇದ್ದಾರೆ ಈ ಅಹಿಂದದಲ್ಲಿ. ಇವರಲ್ಲಿ ಇರ್ತಕ್ಕಂಥ ಬಡವ್ರನ್ನ ನಾವು ಗುರುತಿಸ್ಬೇಕು. ಈ ಅಹಿಂದ ಸಮುದಾಯಗಳಲ್ಲಿ ಇರ್ತಕ್ಕಂಥ ಬಡವ್ರನ್ನ ಗುರುತಿಸ್ಬೇಕು. ಆ ಗುರುತಿಸಿ ಅವ್ರಿಗೆ ಆರ್ಥಿಕ ಶಕ್ತಿ ತುಂಬಬೇಕು. ಇದು ನಮ್ದು ಎರಡನೇ ಉದ್ದೇಶ. ಮೊದಲನೇದು ಸಂಘಟಿಸೋದು, ಎರಡನೇದು ಇದರಲ್ಲಿ ಬಡವ್ರನ್ನ ಗುರುತಿಸೋದು, ಜೊತೆಗೆ ಅವ್ರಿಗೆ ಆರ್ಥಿಕ ಶಕ್ತಿ ತುಂಬೋದು, ಇದು ಉದ್ದೇಶ. ಮೂರನೇದು, ಈ ಸಂಘಟನೆ ಮತ್ತೆ ಆರ್ಥಿಕ ಶಕ್ತಿ ತುಂಬಿದ ಮೇಲೆ ಈ ಸಮುದಾಯಗಳಿಗೆ ಸ್ವಲ್ಪ ಶಕ್ತಿ ಬರುತ್ತೆ ಅನ್ನೋದು ನನ್ನ ನಮ್ಮ ನನ್ನ ಈ ಸ್ಥಾಪಕರು ಏನ್ ನಾವಿದ್ದೀವಿ ನಮ್ಗಳದು ಆಲೋಚನೆಗಳು. ನಮ್ಗೆ ಸಂಘಟನೆ ಮತ್ತು ಆರ್ಥಿಕ ಶಕ್ತಿ ಬಂದ ಮೇಲೆ ನಾವುಗಳು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಮ್ಮ ಸಮುದಾಯಗಳಲ್ಲಿ ಈಗ ಕ್ಷಣದವರೆಗೂ ಭೂ ರೈತರಿದ್ದಾರೆ, ಭೂಮಿ ಇಲ್ಲ. ವಸತಿ ರಹಿತರಿದ್ದಾರೆ, ವಸತಿಗಳಿಲ್ಲ. ಉದ್ಯೋಗ ರಹಿತರಿದ್ದಾರೆ, ಉದ್ಯೋಗಗಳಿಲ್ಲ. ಭೂ ರೈತರಿದ್ದಾರೆ, ವಸತಿ ರಹಿತರಿದ್ದಾರೆ, ಉದ್ಯೋಗ ರಹಿತರಿದ್ದಾರೆ. ಇವೆಲ್ಲ ಈ ಸಮುದಾಯಗಳಲ್ಲಿರೋರಿಗೆ ಕೊಡಿಸ್ಲೇಬೇಕು. ಭೂಮಿ ಕೊಡಿಸ್ಬೇಕು, ಹ್ಮ್ ವಸತಿ ಕೊಡಿಸ್ಬೇಕು, ಉದ್ಯೋಗ ಕೊಡಿಸ್ಬೇಕು. ಇದನ್ನೆಲ್ಲ ಕೊಡಿಸಿ ಅವರಿಗೆ ತುಂಬಾ ಸ್ವಲ್ಪ ಸದೃಢಗೊಳಿಸ್ಬೇಕು. ಸದೃಢಗೊಳಿಸಿದ ತರುವಾಯ ಅಂತಿಮವಾಗಿ ನಾವು ವಿಧಾನಸಭೆ ಒಳಗೆ, ಸಂಸತ್ ಒಳಗಡೆ, ಈಗ ವಿಧಾನಸಭೆ ಒಳಗಡೆ ಇನ್ನೂರ ಇಪ್ಪತ್ನಾಲ್ಕು ಜನ ಇದ್ದೀವಿ. ಅದರಲ್ಲಿ ಇನ್ನೂರು ಜನ ಇನ್ನೂರು ಜನ ನಮ್ಮ ಅಹಿಂದನೇ ಇರ್ಬೇಕು. ಅದ್ರೊಳಗೆ ಅಹಿಂದ ಸಮುದಾಯಗಳು ಇನ್ನೂರು ಇರ್ಬೇಕು. ರಾಜಕೀಯ ಶಕ್ತಿ ಪಡಿಬೇಕು ಈ ಅಹಿಂದ ಸಮುದಾಯಗಳು. ಆರ್ಥಿಕ ಶಕ್ತಿ, ರಾಜಕೀಯ ಶಕ್ತಿಗಳೆಲ್ಲ ಪಡೆದ್ರೆ ನಾವು ಸಮ ಸಮಾಜ ನಿರ್ಮಾಣ ಆಗುತ್ತೆ. ಈ ಉದ್ದೇಶದಿಂದ ನಾವು ಈ ಅಹಿಂದ ಸಂಘಟನೆಯನ್ನ ಕಟ್ಟಿದೀವಿ ಸ್ನೇಹಿತರೆ. ಅಹಿಂದ ಸಮುದಾಯಗಳನ್ನ ಸಂಘಟಿಸೋದು, ಆರ್ಥಿಕ ಶಕ್ತಿ ತುಂಬೋದು, ಅವರಿಗೆ ಅಗತ್ಯತೆ ಇರತಕ್ಕಂಥ ವಸತಿ, ಭೂಮಿ ಮತ್ತೆ ಉದ್ಯೋಗ ಇದನ್ನು ಕೊಡಿಸುವಂಥದ್ದು, ಅಂತಿಮವಾಗಿ ರಾಜಕೀಯ ಶಕ್ತಿ ಪಡೆಯುವಂಥದ್ದು.